ನೀವು ನನಗಿಂತ ಚಿಕ್ಕ ವಯಸ್ಸು ಥರ ಕಾಣ್ತಾ ಇದ್ದೀರಾ, ಬಟ್ ನೀವು darshan ಸರ್ ಜಿಮ್ ಹೇಳ್ಕೊಟ್ಟಿದ್ದೀರಾ ಅನ್ನೋದು ವಿಷಯ ಕೇಳ್ಪಟ್ಟೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹೆಂಗೆ ಅವ್ರು ಹೆಂಗ್ ಪರಿಚಯ ಆದ್ರು ನಿಮ್ಮ ಸೊ ಬೇಸಿಕ್ ಹೇಳ್ಕೊಡೋದಿಲ್ಲ?
ಸರ್ ಆ್ಯಕ್ಚುಲಿ ಅವರು ನನಗೆ ಪರಿಚಯ ಆಗಿದ್ದು ಹೇಗೆ ಅಂತ ಹೇಳಿದ್ರೆ, ನಾನು ಫಸ್ಟ್ ಭೇಟಿ ಆಗಿದ್ದವ್ರನ್ನ ಮಿಸ್ಟರ್ ಹರಿಶ್ಚಂದ್ರ ಅಂತ ಒಂದು ಸಿನಿಮಾ ಬಂತು ಸರ್.
ಹಾಂ ಹಾಂ
ಆ ಟೈಮಲ್ಲಿ ನಾನು ಅವಾಗ ಇನ್ನೂ ಕಾಲೇಜ್ ಓದ್ತಾ ಇದ್ದೆ, first P U C. So ಆ ಟೈಮಲ್ಲಿ Darshan sir negative character play ಮಾಡಿದ್ದಾರೆ ಆ ಸಿನಿಮಾಲಿ. ಹನುಮಂತ ನಗರದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಸೊ ಶೂಟಿಂಗ್ ನಡೆಯೋ ಟೈಮಲ್ಲಿ ಏನಾಯಿತು,
ಅಂದ್ರೆ ಮೆಜೆಸ್ಟಿಕ್ಕಿಂತ ಮುಂಚೆ ಅದು.
ಹಾಂ ಮುಂಚೆ ಮುಂಚೆ ಸರ್ ಮುಂಚೆ ಮೆಜೆಸ್ಟಿಕ್ಕಿಂತ ಮುಂಚೆ.
ಓ ಹಾಂ ಹಾಂ ಹಾಂ
ಆವಾಗ ಅವ್ರನ್ನ ನನ್ನ ಫ್ರೆಂಡ್ ಹೇಳಿದ್ರು, ಇವರೇ ತೂಗುದೀಪ ಶ್ರೀನಿವಾಸ್ ಅವರ ಮಗ.
ಮಗ. ಹಾಂ
ನಾನು ಏನು ಗುರು ಇಷ್ಟೊಂದು ಹೈಟ್ ಪರ್ಸನಾಲಿಟಿ ಇದ್ದಾರೆ, ಇಲ್ಲ ಗುರು ಸಖತ್ ಒಳ್ಳೆ ಹೀರೋ ಮೆಟೀರಿಯಲ್ಲು ಅಂತ ಹೇಳಿ, ಸರ್ ಈ ಸಿನಿಮಾಗೆ ನೀವೇನಾ ಹೀರೋ ಅಂದೆ.
ಹಾಂ
ಇಲ್ಲ ಇಲ್ಲ ಇನ್ನೊಬ್ರು ಮಾಡ್ತಾ ಇದ್ದಾರೆ.
ಹಾಂ
ಓಕೆ, ಆವಾಗ ಏನಂದರೆ ಮೋಹನ್ ಸರ್ ಹೀರೋ ಆಗಿ ಆ ಪ್ಲೇ ಮಾಡ್ತಾ ಇದ್ದಾರೆ ಆ ಸಿನಿಮಾದಲ್ಲಿ ಮಿಸ್ಟರ್ ಹರಿಶ್ಚಂದ್ರ ಅಂತ.
ಹ್ಞೂ ಹ್ಞೂ
ಆಗ ಏನು ಮಾಡಿದೆ, ಇಲ್ಲ ಇವರು ಹೀರೋ ಆಗ್ಬೋದು ಗುರು, ಸಖತ್ತಾಗಿ ಅವ್ರು ಇವರೇ ಹೈಟು ಪರ್ಸನಾಲಿಟಿ ಅಲ್ಲ ಅಂತ ಅನ್ಕೊಂಡೆ.
ಹ್ಞೂ
ನೋಡೋಣ ಮಾಡೋಣ ಅಮ್ಮ ಅಂತ ಹೇಳ್ತಾ ಇದ್ರು. ಒಂದು ಪಾನಿಪುರಿ ಗಾಡಿ ಹತ್ರ ನಿಂತಿದ್ರು darshan ಸರ್.
ಹ್ಞೂ ಹ್ಞೂ
ಸರಿ, ಶೂಟಿಂಗ್ ಟೈಮಲ್ಲಿ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಕಾಲೇಜ್ ಮುಗಿಸ್ಕೊಂಡು ಬಂದೆ.
ಹ್ಞೂ ಹ್ಞೂ
ಬಿ ಎನ್ ಗಂಗಾಧರ್ ಅವ್ರ ಮನೆ ಇಲ್ಲೇ ಹನುಮಂತ ನಗರದಲ್ಲಿರೋದು. ಅವ್ರ ಮಗ ನಾನು ಕ್ಲಾಸ್ಮೇಟು.
ಹ್ಞೂ ಹ್ಞೂ
ಸೊ ಆಗ ಮಾತಾಡ್ತಾ ಇದ್ದೆ, ನಿಮ್ಮ ತಂದೆಯವರು ನಿಮ್ಮ ಮನೆ ಹತ್ರ ಏನೋ ಶೂಟಿಂಗ್ ನಡೀತಾ ಇರ್ತಲ್ಲ ಅಂದಾಗ, ನಮ್ಮ ತಂದೆನೇ ಪ್ರೊಡ್ಯೂಸರು, ಸರಿ ಬಾ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅಲ್ಲಿ ಪರಿಚಯ ಮಾಡಿಸ್ಕೊಟ್ಟದ್ಮೇಲೆ ಆಮೇಲೆ darshan ಸರ್ನ ಹೋಗಿ ಮಾತಾಡಿಸ್ದೆ.
ಹಾಂ ಓಕೆ.
ಸರ್ ಇದು ಪಾನಿಪುರಿ ಗಾಡಿ ಹತ್ರ ಒಬ್ಬರೇ ಕೈ ಕಟ್ಕೊಂಡು ನಿಂತ್ಕೋತಾ ಇದ್ರು, ಶೂಟಿಂಗ್ ಆ್ಯಕ್ಟ್ ಮಾಡೋರು ಬಂದು ಹೋಗಿ ನಿಂತ್ಕೊಂಡ್ಬಿಡೋರು.
ಹಾಂ ಬಂದು ನಿಂತ್ಕೊಳ್ಳೋರು. ಹಾಂ
ಇವತ್ತು ಆ ಪಾನಿಪುರಿ ಗಾಡಿ ಅಲ್ಲಿ ನಿಂತಿರುತ್ತೆ.
ಹ್ಞೂ
ನಾ ಅಲ್ಲಿ ಬಂದಾಗೆಲ್ಲ ನಾನು ನೆನ್ಸ್ಕೊತಾ ಇರ್ತೀನಿ, ನೋಡು darshan ಸರ್ ಫಸ್ಟ್ ಟೈಮ್ ಇಲ್ಲಿ ನಿಂತ್ಕೊಂಡಿದ್ರು, ಇವತ್ತು ಆ ಲೆವೆಲ್ಗಿದ್ದಾರೆ ಇವತ್ತು.
ಓಕೆ
ಸರಿ, ಆಮೇಲೆ ಹೋಗಿ ಮಾತಾಡಿಸಿ, ಆಮೇಲೆ ಇಲ್ಲ ಏನು ಓದ್ತಾ ಇದ್ದೀರಾ ಅಂದರು. ಇಲ್ಲ ಸರ್ ಇಲ್ಲ ಕಾಲೇಜಲ್ಲಿ, ಇಲ್ಲ ನಾನು ಪಿ ಎಸ್ ಕಾಲೇಜಲ್ಲಿ ಓದ್ತಾ ಇರೋದು ಹನುಮಂತ ನಗರ. ಸೊ ಅದಕ್ಕೆ ಕಾಲೇಜ್ ಮುಗಿಸ್ಕೊಂಡು ಬಂದು ನಿಮ್ಮ ಹತ್ರ ಮಾತಾಡ್ಸೋಣ ಅಂತ ಮಾತಾಡಿದೆ. ಏ ಆಲ್ the best ಅಮ್ಮ, ಒಳ್ಳೇದಾಗಲಿ, ನೀವು ಎಜುಕೇಷನ್ ಫಸ್ಟ್ ಮುಗಿಸ್ಕೊಂಬಿಡಿ
ಮಾತಾಡಿದ್ರು. ಆಮೇಲೆ ಏನ್ ಮಾಡ್ತಾರೆ, ಪ್ರತಿದಿನ ಶೂಟಿಂಗ್ ಸೆಟ್ ಬರೋರಲ್ಲ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬರ್ತಾ ಇದ್ರು. ನಮ್ಮನೆ ರೋಡು ಅದೇ ರೋಡಲ್ಲೇ ಇದ್ದಿದ್ದು, ದಿನಾ ಶೂಟಿಂಗ್ ನೋಡ್ತಾ ಇರ್ತಿದ್ದೆ. ಆಮೇಲೆ ಅವರು ಒಂದು blue colour Kinetic Honda Vijayalakshmi madam ತಂದ್ಕೊಡೋರು ಆ ಟೈಮಲ್ಲಿ.
okay okay. ಹಾಂ ಹಾಂ ಕೆಲಸ ಮಾಡ್ತಾ ಇದ್ರು.
ಯಾಕಂದ್ರೆ ಅವರು ಚಾನಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ನ್ಯೂಸ್ ರೀಡರ್ ಆಗಿ.
ಹಾಂ ಹಾಂ
ಆವಾಗ ಇವ್ರಿಗೆ ಗಾಡಿ ಕೊಟ್ಬಿಟ್ಟು ಅವರು ಪಾಪ ಆಟೋದಲ್ಲಿ ಹೋಗೋರು. ಇಲ್ಲ ಅಂದ್ರೆ ಇವ್ರು ಅವ್ರನ್ನ ಡ್ರಾಪ್ ಮಾಡಿ ಆಮೇಲೆ ಗಾಡಿ ಹತ್ಕೊಂಡು ಶೂಟಿಂಗ್ ಸೆಟ್ ಬರೋರು.
ಓಕೆ.
ಇಲ್ಲ ಅಂದ್ರೆ ಗಾಡಿನೂ ಇಲ್ಲ ಅಂದ್ರೆ ಒಂದೊಂದ್ಸತಿ ಆಟೋದಲ್ಲಿ ಶೂಟಿಂಗ್ ಸೆಟ್ ಬರ್ತಾ ಇದ್ರು. ನಾನು ಅದಕ್ಕೆ ಏನ್ ಗುರು, ಒಬ್ರು ಹೀರೋ ಆಗ್ಬೇಕು ಅಂದ್ರೆ ಇಷ್ಟೆಲ್ಲ ಕಷ್ಟ ಪಡ್ಬೇಕಾ ಅಂತ ನಾನು ಅವ್ರನ್ನ ನೋಡ್ತಾ ಇರ್ತಿದ್ದೆ. ಅದಕ್ಕೆ ಮೋಹನ್ ಸರ್ ಅದಕ್ಕೆ ಫಸ್ಟ್ ಕಾಲೇಜಿಗೆ ಹೋಗ್ರ, ಯಾಕ್ರೋ ಬಂದ್ ನಿಂತ್ಕೋತೀರಾ, ಹುಡುಗರನ್ನೆಲ್ಲ ಕರ್ಕೊಂಡ್ ಬಂದ್
ಹೇಳ್ತಾ ಇದ್ರು. ಇಲ್ಲ ಸರ್ ಶೂಟಿಂಗ್ ಅಂದರೆ ಇಷ್ಟ ನಮಗೆ ಅಂತ ನೋಡ್ಕೊಂಡು ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ, ಹೋಗಿ ನಿಂತ್ಕೊಂಡು ನೋಡ್ತಾ ಇರ್ತಿದ್ವಿ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಅದೇನಾಯಿತು, ನೆಕ್ಸ್ಟ್ ಇನ್ನು ಕಟ್ ಮಾಡ್ತು ಅಂತ ಹೇಳಿದ್ರೆ, ನಾನು ಮತ್ತೆ ನೋಡಿದ್ದೆ ಮೆಜೆಸ್ಟಿಕ್ ಸಿನಿಮಾದಲ್ಲಿ ಆ ಹೀರೋ ಆಗಿ ನೋಡಿದ್ದೆ.
ಓಕೆ, ಹೀರೋ ಆಗಿದ್ಮೇಲೆ ಅವರು.
ಇವರು ಇಲ್ಲಿ ನಮ್ಮನೆ ಹತ್ರ ಬರ್ತಾ ಇದ್ರಲ್ವ, ಇಲ್ಲೇ ದಿನ ಹನುಮಂತ ನಗರ ರೋಡಲ್ಲೇ ಶೂಟಿಂಗ್ ಮಾಡ್ತಾ ಇದ್ರು, ಇವಾಗ ಹೀರೋ ಆಗ್ಬಿಟ್ಟಿದಾರ ಅಂತ. ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆಗಿದೆ ರಿಲೀಸ್ ಆಗಿದೆ ಅಂದ್ರು. ಮೆಜೆಸ್ಟಿಕ್ ಮೆಜೆಸ್ಟಿಕ್ ಇರೋ ಜಾಗದಲ್ಲೇ ಇರುತ್ತೆ ಅಂತ ನಾನು ಸಿನಿಮಾ ಹೆಸರು ಮೆಜೆಸ್ಟಿಕ್ ಅಂತ ಇಟ್ಟಿರೋದು ಅಂತ ನನಗೆ ಗೊತ್ತೇ ಇಲ್ಲ.
ಹಾಂ ಹಾಂ
ಆಮೇಲೆ ಏನು ಮಾಡಿದೆ, ಯಾವಾಗ ಸಿನಿಮಾ ಹೋಗಿ ನೋಡಿದೆ, ಓ ಸರ್ ಅವತ್ತಲ್ಲ ಬಂದಿದ್ರಲ್ವಾ ಗುರು ಇವರು, ಏನು ಗುರು ಇವತ್ತು ಸಖತ್ತಾಗಿ ಮಾಡ್ಬಿಟ್ಟಿದ್ದಾರೆ ಆ್ಯಕ್ಟಿಂಗು ಅಂತ. ಶಿವರಾತ್ರಿ ಹಬ್ಬದ ದಿನನೂ ಹೋಗಿದ್ದೀನಿ ರಾತ್ರಿ ಹನ್ನೆರಡು ಗಂಟೆ ಶೋಗೆ, ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆದಾಗ. ಫಸ್ಟ್ ಡೇನು ಸಿನಿಮಾ ನೋಡ್ಕೊಂಬಂದೆ, ಕಾಲೇಜ್ ಬಂಕ್ ಹಾಕ್ಬಿಟ್ಟು. ಸೊ ಅಲ್ಲಿಂದ ಏನಾಯಿತು, ಅವತ್ತಿಂದನೂ ನಾನು ಅವ್ರ ಅಭಿಮಾನಿ ಆಗಕ್ಕೆ ಸ್ಟಾರ್ಟ್ ಆಗ್ಬಿಟ್ಟೆ ಸರ್.
ಹ್ಮ್
ಎಲ್ಲ ಯಾಕಂದರೆ ಟೂ ತೌಸಂಡ್ ಇಯರ್ ಅಲ್ವಾ ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು. ಈಗ ಸುದೀಪ್ ಸರ್ ಆಗಲಿ darshan ಸರ್ ಆಗಲಿ ಬಂದಿದ್ದೆ ಆಫ್ಟರ್ ಟೂ ತೌಸಂಡ್. ಅಲ್ಲಿಂದ ಅದಕ್ಕಿಂತ ಮುಂಚೆ ಎಲ್ಲ ಅಣ್ಣವರು ವಿಷ್ಣುವರ್ಧನ್ ಸರು, ಶಂಕರ್ ನಾಗ್ ಸರು, ಅಂಬರೀಷ್ ಅಣ್ಣ ಇವ್ರುಗಳಿದ್ರಲ್ಲ, ಇವ್ರ ಪೀರಿಯಡ್, ಇವ್ರ next generation Darshan sir, Sudeep sir start ಆಗಿದ್ದು.
ವಿಷ್ಣುವರ್ಧನ್ ಅವರು, ಇವರು ಇವರು ಹೌದು, ಇದೊಂದು.
ನೋಡಿ ನೀವು ಎರಡು ಸಾವಿರ ಇಸ್ವಿಲಿ ಯಾರ್ಯಾರು ಹೀರೋ ಬಂದರು, ಈಗ ಸುದೀಪ್ ಸರು, darshan ಸರು, ಇವತ್ತಿಗೂ ಇಪ್ಪತ್ತೈದು ವರ್ಷ ಆದರೂ ಇಂಡಸ್ಟ್ರಿಲಿ ಅದೇ ನೇಮು ಫ್ರೇಮು ಆ ಲೆವೆಲ್ ಹಂಗೆ ಇದೆ.
ಹ್ಮ್
ಅದ್ರ ಮಧ್ಯ ಇನ್ನು ಬಂದವ್ರು ಎಷ್ಟೋ ಜನ ಹೊಸ ಹೊಸ ಆರ್ಟಿಸ್ಟ್ಗಳೆಲ್ಲ ಬಂದರು ಬಂದರು ಒಂದೊಂದು ಸಿನಿಮಾ ಎರಡೆರಡು ಸಿನಿಮಾ ವಾಶ್ ಔಟು ಹಾಗೇನೆ.
ಹ್ಮ್
ಸೊ ಅದಕ್ಕೆ ಏನಾಯಿತು, ನಾನು ಆವಾಗಲೇ ಫ್ಯಾನು darshan ಸರ್ಗೆ, ಮುಂಚೆಯಿಂದನೇ ಅವ್ರು ನೋಡಿದಾಗ್ಲಿಂದನೇ.
ಯಾಕಂದ್ರೆ ನೀವು ಹತ್ರದಲ್ಲಿ ಬೇರೆ ನೋಡಿದ್ರಲ್ಲ, ಅದು ಇನ್ನೂ ಒಂಥರ ಬಾಂಡ್.
ಹ್ಞೂ ಸರ್, ಹ್ಞೂ ಸರ್. ಅಲ್ಲಿಂದ ಅದಾದಮೇಲೆ ಏನಾಯಿತು, ಅದಾದಮೇಲೆ ನಾನು ಯಾವಾಗ ಕಾಲೇಜ್ ಮುಗೀತು, ಎರಡು ವರ್ಷ ಮುಗಿಸ್ದೆ, ಮುಗಿಸ್ತಾ ಇದ್ದಂಗೆ ಅಷ್ಟರಲ್ಲಿ ಇವರು ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ ಆಯಿತು ಸಿನಿಮಾ. ಹಿಟ್ ಆದಮೇಲೆ ಏನಾಯಿತು ನೆಕ್ಸ್ಟು ನಂದು ಏನಾಯಿತು, ನಾನು ಪಿ ಯು ಸಿಲಿ ನಾಲ್ಕು ಸಬ್ಜೆಕ್ಟ್ ಫೇಲು.
ಹ್ಮ್ ಹ್ಮ್
ನೆಕ್ಸ್ಟ್ ಏನು ಮಾಡ್ತೀಯ ಮನೇಲಿ ಅಂತ ಕೇಳಿದ್ರು.
ಹ್ಮ್
ನಮ್ಮ ತಂದೆಗೆ ಎಲ್ಲ ಏನಂದರೆ ಡಾಕ್ಟ್ರು ಇಂಜಿನಿಯರ್ ಓದಿಸ್ಬೇಕು ಅಂತ, ನಾನು ಸಿನಿಮಾ ಹೀರೋ ಆಗಬೇಕು ಅಂತ ಆಸೆ.
ಹ್ಮ್
ಸರಿ ಏನು ಮಾಡೋದು ಇದಕ್ಕೆ, ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗೋಣ, ಕಲ್ತ್ಕೊಂಡು ಆಮೇಲೆ ಎಂಟರ್ ಆಗೋಣ ಎಲ್ಲಿ ಅಂತ ಹುಡುಕಕ್ಕೆ ಸ್ಟಾರ್ಟ್ ಮಾಡಿದೆ. ಅಭಿನಯ ತರಂಗ ಸ್ಟೂಡೆಂಟು ನಾನು.
ಹ್ಮ್ ಹ್ಮ್
ಸೊ ಎಲ್ಲಿದೆ ಅಭಿನಯ ತರಂಗ ಅಂತ ಹೋಗಿ ಹುಡುಕ್ದೆ. ಆಮೇಲೆ ಆದರ್ಶ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ ಇತ್ತು, ಅಲ್ಲಿ ಹೋಗಿ ವಿಚಾರಿಸಿದೆ.
ಹೆಸರುಘಟ್ಟದಲ್ಲಿ
ಹಾಂ, ಅಲ್ಲಿ ಈಗ ಹೆಸರುಘಟ್ಟ, ಮುಂಚೆ ಬಂದು ಇದತ್ರ ಇತ್ತು ಸರ್, ನಮ್ಮ ರೈಲ್ವೆ ಇದಿದೆಯಲ್ಲ, ಹಾಂ ಅಲ್ಲಿ ಅಲ್ಲಿತ್ತು.
ರೈಲ್ವೆ ಕಾಲೋನಿಲಿನಾ? ಹಾಂ, ಹೌದು.
ಅಲ್ಲಿ ಎಲ್ಲ ಹೋಗಿ ವಿಚಾರಿಸ್ಕೊಂಡು ಎಲ್ಲಿ ನನಗೆ ಹತ್ರ ಆಗುತ್ತೆ, ಸೊ ಅಲ್ಲಿ ಹೋಗಿ ಜಾಯಿನ್ ಆಗೋಣ ಅಂತ ಹೇಳಿ ನಾನು ಆಮೇಲೆ ಅಭಿನಯ ತರಂಗಕ್ಕೆ ಹೋಗಿ ಅಲ್ಲಿ ಆ್ಯಕ್ಟಿಂಗ್ ಕ್ಲಾಸು ಕಲಿತೆ ಸರ್.
ಹ್ಮ್
ಆ ಗ್ಯಾಪಲ್ಲಿ ಏನಾಯಿತು, ಸರಿ ಈಗ ಪಿ ಯು ಸಿ ಫೇಲ್ ಅಲ್ವಾ, ನೆಕ್ಸ್ಟ್ ಏನು ಮಾಡ್ತೀಯ ಅಂತ ಮನೇಲಿ ಕೇಳಿದ್ರು. ನೆಕ್ಸ್ಟು ನಾನು ನೀಟಾಗಿ ಒಳ್ಳೆ ಬಾಡಿನ ರೆಡಿ ಮಾಡಿ ಸಿನಿಮಾಗೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ಮೇಲೆ ಅಲ್ಲಿಂದ ಜಿಮ್ಗೆ ಸ್ಟಾರ್ಟ್ ಮಾಡಿದೆ ಸರ್.
ಸರ್ ಸೇರ್ಕೊಂಡ್ರಿ. ಹಾಂ.
ಸೇರಿಕೊಂಡು ನನಗೆ ಯೂಶಲಿ ಯಾವುದು ನೋಡಿ, ನಮ್ಗೆ ಯಾವ ಕೆಲಸ ಇಷ್ಟ ಆಗುತ್ತೆ ಅದು ನಮಗೆ ಒಲಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ನನಗೆ ಜಿಮ್ ಬಗ್ಗೆ ಆಸಕ್ತಿ ಇರೋದ್ರಿಂದ ನಾನು ಪಟ ಪಟ ಅಂತ ಕಲ್ತ್ಕೋತಾ ಇದ್ದೆ. ಓಕೆ, ಈ ವರ್ಕೌಟ್ ಆದಮೇಲೆ ಇದನ್ನು ಏನು ಮಾಡಬೇಕು, ಆಮೇಲೆ ಡಯೆಟ್ಟು ತುಂಬ ಇಂಪಾರ್ಟೆಂಟ್ ಇದರಲ್ಲಿ, ಮತ್ತು ಶ್ರದ್ಧೆ ಇರಬೇಕು. ಸೊ ನಾನು ಕಲ್ತಿದ್ದು ಒಂದು ಮೂರು ಪ್ರಿನ್ಸಿಪಲ್, ಒಂದು ಬಾಡಿ ಎಲ್ಲ ಒಬ್ಬ ಹೀರೋ ರೆಡಿ ಆಗಬೇಕು ಒಂದು ಸಿನಿಮಾಗೆ ಅಂದರೆ, ಒಂದು ಹುಡುಗಿ ಶೋಕಿ ಬಿಡಬೇಕು, ಎರಡನೇದು ಸಿಗರೇಟು, ಆಮೇಲೆ ಎಣ್ಣೆ.
ಹ್ಮ್ ಹ್ಮ್ ಇದು ಹಾಂ.
ಈ ಮೂರು ಬಿಟ್ಟು ಇದು ಒಂದು ಕಾನ್ಸಂಟ್ರೇಷನ್ ಮಾಡಿದ್ರೆ ಜಿಮ್ಮು ಅಂತ ಅಂದ್ಬಿಟ್ಟು ನಮ್ಮ ದೇಹನ ದಂಡಿಸಿದ್ರೆ ಅಟ್ಲೀಸ್ಟು ದಿನದಲ್ಲಿ ಒನ್ ಅವರ್ ಆದರೂ ನಮ್ಮ ದೇಹಕ್ಕೆ ನಾವು ಟೈಮ್ ಕೊಡಬೇಕಲ್ಲ. ಸೊ ಅಲ್ಲಿಂದ ನನ್ನ ತಲೆಗೆ ಫಿಕ್ಸ್ ಆಗ್ಬಿಟ್ಟು ನಮ್ಮ ಮಾಸ್ಟರ್ಗಳೆಲ್ಲ ಹೇಳಿದ್ರು, ಈ ಥರ ನೀನು ಹಿಂಗೆ ಮಾಡಿದ್ರೆ ಮಾತ್ರ ಸಾಧ್ಯ, ಬಾಡಿ ಬಿಲ್ಡಿಂಗ್ ಎಲ್ಲ ತಮಾಷೆ ವಿಷಯ ಅಲ್ಲ ಅಂತ.
ಹ್ಮ್
ಅಲ್ಲಿಂದ ನಾನು ಕಲ್ತ್ಕೊಳ್ಳೋಕೆ ಹೋದೆ, ಅವ್ರಿಗೂ ಇಂಟ್ರೆಸ್ಟ್ ಬರ್ತಾಯಿತ್ತು ನಮ್ಮ ಮಾಸ್ಟರ್ಗೆ, ಎಲ್ಲ ಪಟ ಪಟ ಅಂತ ಹೇಳ್ಕೊಡ್ತಾ ಇದ್ರು. ಅದು ಹೇಳ್ಕೊಟ್ಟಿದ್ದು ನನಗೆ ಎಲ್ಲಿ ಯೂಸ್ ಆಯಿತು ಅಂತ ಹೇಳಿದ್ರೆ, ಒಂದು ಜಿಮ್ಮಲ್ಲಿ ಕೆಲಸ ಇದೆ ಮಾಡ್ತೀಯಾ, ಅಲ್ಲಿ ಯಾರೋ ಒಬ್ರು ಟ್ರೈನರ್ ಬೇಕಾಗಿದ್ದಾರೆ ಅಂದರು. ಆ ಜಿಮ್ಮಲ್ಲಿ ಸರಿ ಎಲ್ಲಿ ಕೊಡಿ ಆಯಿತು ನಿಮ್ದು ಕಾರ್ಡ್ ತೋರಿಸ್ತೀವಿ. ಅವಾಗೆಲ್ಲ ಹೆಂಗೆ ಅಂದರೆ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟರೆ ನಮಗೆ ಕೆಲಸ ಸಿಕ್ಬಿಡೋದು.
ಹ್ಮ್ ಹ್ಮ್
ಮಧು ತೋರಿರೋದು ಹೋಗ್ತಿರೋದು
ಸೀದಾ ಹೋದೆ, ಹಿಂಗೆ ಕಾರ್ಡ್ ಕೊಟ್ಟಿದ್ದಾರೆ, ಹಿಂಗೆ ಕಳಿಸ್ದೆ, ನೋಡಿದ್ರೆ darshan ಸರು ಅದೇ ಜಿಮ್ಮು.
ದೂರ ಇದಾರಲ್ಲ,
ಓಕೆ, ಅಲ್ಲಿ ವರ್ಕೌಟ್ ಮಾಡ್ತಾ ಇದ್ರು.
ಹಾಂ, ಅಲ್ಲಿ ಏನಾಯಿತು, ಮೆಜೆಸ್ಟಿಕ್ ಸಿನಿಮಾ ಮುಗಿಸಿದ್ರು.
ವಾಯ್ಸು ಸೌಂಡ್ ಜಾಸ್ತಿ ಬರುತ್ತಲ್ಲ ಅದಕ್ಕೆ.
ಓಕೆ.
ಸೊ ನಾನು ಮೆಜೆಸ್ಟಿಕ್ ಸಿನಿಮಾಗೆ darshan ಸರ್ಗೆ ಟ್ರೈನ್ ಮಾಡಿಲ್ಲ.
ಹ್ಮ್ ಹ್ಮ್
ಕರಿಯಾ ಪಿಕ್ಚರ್ಗೆ ಯಾವಾಗ ಅವರು ಬಂದ್ರಲ್ಲ ಜಿಮ್ಗೆ, ನಾನು ಅದಕ್ಕೆ ಕೇಳಿದೆ ಓನರ್ನ, ಸರ್ darshan ಸರ್ ಇದೇ ಜಿಮ್ಗೆ ನಾ ಬರೋದು ಪಕ್ಕಾನ ಅಂದೆ, ಯಾಕಂದರೆ ಫೋಟೋ ಬೇರೆ ಹಾಕಿದ್ದೀರಾ ಅಂದೆ.
ಓಕೆ. ಹ್ಮ್
ಇಲ್ಲಪ್ಪ ಇಲ್ಲೇ ಬರ್ತಾರೆ, ಇವಾಗ ಸ್ವಲ್ಪ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ, ಕೆಲವು ಸತಿ ಬೆಳಗ್ಗೆ ಬ್ಯಾಚ್ ಬರ್ತಾರೆ, ಕೆಲವು ಸತಿ ಸಾಯಂಕಾಲ ಬ್ಯಾಚ್ ಬರ್ತಾರೆ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ನಾನು ಅದಕ್ಕೆ ಆಮೇಲೆ ಏನು ಮಾಡಿದೆ, ಸರಿ ನನಗೆ ಸಿಕ್ಕಿರೋದು ಈಗ ಸಾಯಂಕಾಲ ಬ್ಯಾಚು, darshan ಸರ್ ಬರೋದು ಬೆಳಗ್ಗೆ ಬ್ಯಾಚು, ಬೆಳಗ್ಗೆ ಆಲ್ರೆಡಿ ಒಬ್ಬ ಟ್ರೈನರ್ ಇದ್ದಾನೆ, ನಾನು ಸಾಯಂಕಾಲ ಹೋಗ್ತಾ ಇದ್ದೀನಿ, ನನಗೆ ಅವ್ರನ್ನ ನೋಡ್ಬೇಕಲ್ಲ ಗುರು, ಅವ್ರನ್ನ ನೋಡ್ಬೇಕಲ್ಲ ಗುರು, ಬೆಳಗ್ಗೆ ಈಗ ಬೆಳಗ್ಗೆ ಬ್ಯಾಚ್ ನನಗೆ ಸಿಕ್ಬಿಟ್ಟು ಸಾಯಂಕಾಲ ಬ್ಯಾಚ್ ಈ ಹುಡುಗಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಮನ್ಸಲ್ಲಿ ಅನ್ಕೋತಾ ಇದ್ದೆ.
ಬೆಳಗ್ಗೆ ಬ್ಯಾಚು. ಹ್ಮ್ ಹ್ಮ್ ಮತ್ತೆ ಮತ್ತೆ ಭೇಟಿ ಆಗ್ಬೇಕು ಅಂತ.
ಆಮೇಲೆ ಓನರ್ಗೆ ಹೇಳಿದೆ, ಸರ್ ಆ ಹುಡುಗ ಏನಾದರೂ ಬೆಳಗ್ಗೆ ಏನಾದರೂ ಬರೋನು ಕೆಲಸ ಬಿಟ್ಟರೆ ಆ ಬೆಳಗ್ಗೆ ಕೆಲಸನೂ ನಾನೇ ಮಾಡ್ಬಿಡ್ತೀನಿ ಸರ್ ಅಂದೆ. ಅದಕ್ಕೆ ಸರಿ ಒನ್ ಟೈಮ್ಗೆ ಆಗಿನ ಇದರಲ್ಲಿ ಸರ್ ಇಪ್ಪತ್ತೈದು ವರ್ಷದ ಹಿಂದೆ ಒಂದು ಟೈಮ್ಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾಯಿದ್ರು ಸರ್, ನಾಲ್ಕು ಅವರ್ ಮಾಡಿದ್ರೆ.
ಒಂದು ಒಂದು ದಿನಕ್ಕ?
ಅಂದರೆ ಹಾಂ ದಿನ ಅಂದರೆ ತಿಂಗಳಿಗೆ ಸರ್.
ತಿಂಗಳಿಗೆ? ಓಕೆ. ಹಾಂ
ಹ್ಞೂ ನನ್ನ ಸಂಬಳ ಇದ್ದಿದ್ದೆ ಮೂರು ಸಾವಿರ ರೂಪಾಯಿ ತಿಂಗಳಿಗೆ, ಮೂವತ್ತು ದಿನ ಕೆಲಸ ಮಾಡಿದ್ರೆ ಮೂರು ಸಾವಿರ ಕೊಡ್ತಾಯಿದ್ರು.
ಹಾಂ ಹಾಂ ಹ್ಮ್ ಹ್ಮ್
ಬೆಳಗ್ಗೆ ಸಾಯಂಕಾಲ ಮಾಡಿದ್ರೆ, ಒನ್ ಟೈಮ್ ಮಾಡಿದ್ರೆ ಒಂದೂವರೆ ಸಾವಿರ ಬರ್ತಿತ್ತು.
ಹ್ಮ್
ಅವಾಗೆಲ್ಲ ಸೈಕಲಲ್ಲಿ ಹೋಗಿ ತುಳ್ಕೊಂಡು ಟ್ರೈನ್ ಮಾಡಿ ಬರ್ತಾ ಇದ್ದೆ. ಅಂದರೆ ಅಷ್ಟು ಡೆಡಿಕೇಶನ್ ಇತ್ತು. ಏ ನಿನ್ನ ನೈಟು ಪರ್ಸನಾಲಿಟಿ ಗಾಡೀಲಿ ಬರೋದಲ್ವಾ ಗುರು, ನೀನೇನು ಗುರು ಸೈಕಲ್ ತುಳ್ಕೊಂಬರ್ತೆ, ಅದೊಂದು ಫಿಸಿಕಲ್ ಫಿಟ್ನೆಸ್, ಅದು ಹೆಲ್ತಿಗೆ ತುಂಬ ಒಳ್ಳೇದು ಸೈಕ್ಲಿಂಗ್ ಮಾಡೋದ್ರಿಂದ.
ಹ್ಮ್
ನಾನು ಆ ಇದರಲ್ಲಿ ನಾನು ಹೋಗ್ತಾ ಇದ್ದೆ. ಸರಿ, ಆಮೇಲೆ ಬೆಳಗ್ಗೆ ಯಾವಾಗ ಸಿಕ್ಬಿಡ್ತಲ್ಲ, ಸೊ darshan ಸರ್ ಬಂದರು ಸರ್ ಅಲ್ಲಿ ಫಸ್ಟ್ ಟೈಮ್ ನೋಡಿ ಸರ್ ಸರ್ ಇಲ್ಲ ಅಂದರೆ ಆಲ್ಮೋಸ್ಟ್ ಟೂ ಇಯರ್ಸ್ ಆಗ್ಬಿಟ್ಟಿತ್ತಲ್ಲ, ಅವ್ರದ್ದು ಮೆಜೆಸ್ಟಿಕ್ಕು ರಿಲೀಸ್ ಆಗ್ಬಿಟ್ಟಿತ್ತು.
ಗುರ್ತಿಸಿದ್ರ ನಿಮ್ಮನ್ನ ಅವಾಗ? ಗುರ್ತಿಸಿದ್ರ? ಹಾಂ
ಸೊ ನಾನು ಮೆಜೆಸ್ಟಿಕ್ ಸಿನಿಮಾ ಟೈಮಲ್ಲಿ ನಾನು ಪರಿಚಯ ಇರಲಿಲ್ಲ.
ಹಾಂ ಹಾಂ
ಹ್ಞೂ ಅದಾದಮೇಲೆ ಕರಿಯ ಪಿಕ್ಚರಲ್ಲ ಪರಿಚಯ ಆಗಿದ್ದು. ಆವಾಗ ಏನು ಮಾಡಿದೆ, ಎಲ್ಲ ಏರ್ ಕಟ್ಟೆಲ್ಲ ಮಾಡ್ಕೊಂಡು ಬಂದಿದ್ರು. ಬಂದ ಆಮೇಲೆ ಸರಿ ನಿಂತ್ಕೊಂಡ್ರು ಸರ್ ಬಾಗ್ಲ ಹತ್ರ.
ಹ್ಮ್
ಅವಾಗ ಯಾರು ಅಷ್ಟು ಫಸ್ಟ್ ಸಿನಿಮಾ ಹಿಟ್ಟು, ಅವಾಗಿನ ಕಾಲದಲ್ಲಿ ಮೊಬೈಲು ಇರಲಿಲ್ಲ, ಎಲ್ಲ ಲ್ಯಾಂಡ್ಲೈನು ಫೋನ್ಗಳು.
ಹ್ಮ್ ಈ ಸಣ್ಣ ಸಣ್ಣ ಫೋನ್ ಇತ್ತು ಮುಂಚೆ. ಹಾಂ, keypad.
ಆಮೇಲೆ Nokia three three one zero double one double zero, ಅದು ಬಿಟ್ಟರೆ ರಿಲಯನ್ಸ್ ಮೊಬೈಲ್ ಅಂತ ಬಿಟ್ಟ ಸರ್, ಚಿಕ್ಕದು ಅವಾಗ ತಾನೆ.
ಹ್ಮ್ ಹ್ಮ್ ಹೌದು.
ಸೊ ಈ ಮೊಬೈಲ್ಗಳಿತ್ತು, ಮೊಬೈಲ್ ಹಿಡ್ಕೊಂಡು ಒಂದು ಶ್ರೀಮಂತ, ನಮ್ಗಳ ಹತ್ರ ಮೊಬೈಲ್ ಇರಲಿಲ್ಲ.
ಓಕೆ. ಹಾಂ
ಸರಿ ಆಮೇಲೆ ಹೋಗಿ ಆಮೇಲೆ ಸರ್ ನಮಸ್ಕಾರ ಸರ್, ನಾನು ಸರ್ ಅದೇ ಅವತ್ತು ಬಂದು ಮಾತಾಡ್ಸಿದ್ನಲ್ಲ ಸರ್ ಅಲ್ಲಿಂದ, ಓ ನೀವಾ ಏನು ಇಲ್ಲಿ ಅಂದರು.
ಹಾಂ
ಸರ್ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಜಿಮ್ಮಲ್ಲಿ, ಇಲ್ಲಿ ಸಾಯಂಕಾಲ ಬ್ಯಾಚ್ ಬರ್ತಾ ಇದೆ, ಇವಾಗ ಬೆಳಗ್ಗೆ ಬ್ಯಾಚ್ ಬರ್ತಾ ಇದ್ದೀನಿ ಸರ್ ಅಂದೆ.
ಹಾಂ
ಓ ಸರಿ ಸರಿ ರೀ ಯಾಕಂದ್ರೆ ಒಳ್ಳೇದು ಒಳ್ಳೇದಾಗಲಿ ಅಂದರು. ಬಟ್ ಇವತ್ತವರೆಗೂ ನಾನು darshan ಸರ್ಗೆ ನಾನು ಸಿನಿಮಾಗೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ.
ಹ್ಮ್ ಗೊತ್ತಿಲ್ಲ. ಹಾಂ ಹಾಂ
ಅವ್ರು ಯೂಶಲಿ ಏನು ಅನ್ಕೊಂಡಿದ್ದಾರೆ, ಓಕೆ ಈ ಹುಡುಗ ಜಿಮ್ಮಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದ್ಬಿಟ್ಟು ಏನು ಮಾಸ್ಟ್ರೇ ನಮಸ್ಕಾರ ಅನ್ನೋರು.
ಹಾಂ ಹ್ಮ್
ನಾನು ಅದಕ್ಕೆ ಸರ್ ನೀವು ನಮ್ಮ ಮಾಸ್ಟ್ರಾಗ ಇಷ್ಟ ಅನ್ಬೇಡಿ ಸರ್, ನಾನು ಇನ್ನೂ ನಿಮ್ಗಿಂತ ಚಿಕ್ಕವನ್ ಸರ್ ಅಂತ ಹೇಳ್ತಿದ್ದೆ.
<laughs> ಹಾಂ ಹಾಂ
ಆಮೇಲೆ ಇಲ್ಲ ನೀವು ಜಿಮ್ಮಲ್ಲಿದ್ದರೆ ಮಾಸ್ಟ್ರೇ, ಆಚೆ ಬಂದಾದ್ಮೇಲೆ ಬಾ ಮಚ್ಚ ಬಚಿನ ಅಂತ ಅಂದ್ಬಿಟ್ಟು ನಾನು ನಂದು ಕ್ಯಾರೆಕ್ಟರ್ ಹಂಗೆ ಅಂದ್ರು.
ಮಾಸ್ಟ್ರು ಮಾಸ್ಟ್ರು. ಹ್ಮ್
ಸರಿ ಅಂದ್ಬಿಟ್ಟು ಆಮೇಲೆ ಅಲ್ಲಿಂದ ಏನು ಮಾಡಿದೆ, ಸೊ ಅವ್ರಿಗೆ ವರ್ಕೌಟು ಬೇಸಿಕ್ ಗೊತ್ತಿತ್ತು ಚೆನ್ನಾಗಿ.
ಹ್ಮ್
ನಾನೇನು ಮಾಡ್ತಾಯಿದ್ದೆ, ಸಪೋರ್ಟಿವ್ ಆಗಿ ಅಂದ್ಬಿಟ್ಟು ಡಂಬಲ್ ಎತ್ಕೊಂಬಂದು ಕೊಡೋದು, ಡಂಬಲ್ ಎತ್ಕೊಂಡು ಹೋಗಿ ಇಡೋದು.
ಹ್ಮ್ ಹ್ಮ್
ಏ ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ಬೇರೆಯವ್ರಿಗೆ ಹೇಳ್ಕೊಡಿ ಪರವಾಗಿಲ್ಲ, ನಾನೇನು ಪರ್ಸನಲ್ ಟ್ರೈನಿಂಗ್ ಅಂತ ಏನೂ ತೊಗೊಂಡಿಲ್ಲ, ಪರವಾಗಿಲ್ಲ ನನಗೆ ಗೊತ್ತು, ನಾನು ವರ್ಕೌಟ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋರು.
ಹ್ಮ್
ಇಲ್ಲ ಇಲ್ಲ ಸರ್, ಓನರ್ ಹೇಳ್ಬಿಟ್ಟಿದ್ದಾರೆ, ನೀವು ಬಂದು ಹೋಗೋವರೆಗೂ ಅವ್ರಿಗೆ ಇನ್ನೇನು ಅವ್ರಿಗೆ ಸಪೋರ್ಟ್ ಕೊಡಬೇಕು, ಜಾಸ್ತಿ ವೆಯ್ಟ್ ಏನಾದರೂ ಹೊಡೆದ್ರೆ ಹ್ಞೂ ಸೊ ಅದಕ್ಕೆಲ್ಲ ನೀನು ನಿಂತ್ಕೊಂಡು ಇದು ಮಾಡು.
ಆಮೇಲೆ ಬೈಸಿಪ್ಸ್ ಎಲ್ಲ ಸಪೋರ್ಟ್ ಕೊಡ್ಬೇಕಲ್ಲ ಆ ಇದಕ್ಕೆಲ್ಲ.
ಯಾಕಂದರೆ ಸರ್ ಅಲ್ಲಿಂದ ಬಿ ಟಿ ಎಮ್ ಲೇಔಟಿಂದ ಗಿರಿನಗರಕ್ಕೆ ಜಿಮ್ಮಿಗೆ ಬರ್ತಾ ಇದ್ದಾರೆ ಅಂದರೆ ಅದು ನಮಗೆ ಗ್ರೇಟು, ನಮ್ಮ ಜಿಮ್ಗೆ ಅದಕ್ಕೊಂದು ಹೆಸರು ಅಂತ ಹೇಳಿದ್ರು.
ಹ್ಮ್
ಅಲ್ಲಿಂದ ಸರ್ ಅವರು ಒಬ್ಬರು ಬರೋದ್ರಿಂದ darshan ಸರ್ ಜಿಮ್ಗೆ, ಅದಾದಮೇಲೆ ಎಲ್ಲ ಸಿನಿಮಾದವರು ಅಲ್ಲೇ ಬರೋಕ್ಕೆ ಸ್ಟಾರ್ಟ್ ಆದರು.
ಹ್ಮ್ ಹ್ಮ್
ಆಗೆಲ್ಲ ಹೆಂಗೆ ಅಂದರೆ ಗಣೇಶ್ ಅವರು, ಶ್ರೀನಗರ ಕಿಟ್ಟಿ ಸರ್, ನಾಗಶೇಖರ್, ಇವರೆಲ್ಲ ಒಂದು ಬ್ಯಾಚ್ ಅಲ್ವಾ, ಇವರೆಲ್ಲ ಅದೇ ಜಿಮ್ಗೆ ಜಾಯ್ನ್ ಆಗ್ಬಿಟ್ರು.
ಹ್ಮ್ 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 ಹ್ಮ್
ಇಲ್ಲಿ darshan ಸರ್ ಬರ್ತಾರೆ. ಆಗ ಗಣೇಶ್ ಸರ್ ಕಾಮಿಡಿ ಟೈಮ್ ಮಾಡ್ತಾಯಿದ್ರು, ಇನ್ನು ಮತ್ತೆ ವಟಾರ ಅಂತ ಸೀರಿಯಲ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಉದಯ ಟಿವಿನಲ್ಲಿ.
ಆ ಟೈಮಲ್ಲಿ ಬರ್ತಾಯಿದ್ರು. ಬಂದು ಈ ಥರ ನೀವೇನಾ ಜಿಮ್ಮು, ಹೌದಾ ಹೇಗೆ, ಮತ್ತೆ darshan ಸರ್ ಬ ಸರ್ ನೀವು darshan ಸರ್ ಬರ್ತಾರೆ ಅಂದರೆ ಮಾತ್ರ ಸೇರ್ಕೊಳಕ್ಕೆ ಹೋಗ್ಬಿಡಿ, ಅವ್ರು ಅವ್ರ ಟೈಮಿಗೆ ಬರ್ತಾರೆ, ಅವರು ಅವ್ರದ್ದೇನು ಡೆಡಿಕೇಶನ್ ಇದೆ ಅದನ್ನ ಮಾಡ್ಕೊಂಡು ಹೋಗ್ತಾರೆ, ನಿಮಗೆ ಇಂಟ್ರೆಸ್ಟ್ ಇರಬೇಕು, ನೀವು ಬಾಡಿನ ರೆಡಿ ಮಾಡ್ಕೋಬೇಕು ಅಂದರೆ ಅಂತ ಅಂದ್ಬಿಟ್ಟು ಹೇಳಿದೆ.
ಹ್ಮ್
ಇಲ್ಲ ನಾವು ಬರ್ತಾ ಇರೋದೇ darshan ಸರ್ ಅವ್ರನ್ನ ನೋಡೋದಕ್ಕೆ ಅಂದರು.
ಹ್ಮ್
ಸರ್ ಆ ಥರ ಇತ್ತು ಅಂದರೆ darshan ಸರ್ ಹತ್ರ ಬರೋಕ್ಕೆ ಹೋಗ್ಬೇಡಿ, ನಾನೇ ಹೇಳ್ತೀನಲ್ಲ, ಯಾಕಂದರೆ ಅವ್ರು ವರ್ಕೌಟ್ ಮಾಡೋದಕ್ಕೆ ಅಲ್ಲಿಂದ ಅವ್ರು ಒನ್ ಅವರ್ ಟೈಮ್ ಕೊಟ್ಟು ಬರ್ತಾ ಇದ್ದಾರೆ ಅಂದರೆ ಮತ್ತೆ ಒಂಬತ್ತು ಗಂಟೆಗೆ ಅವ್ರು ಶೂಟಿಂಗ್ ಸೆಟ್ಟಲ್ಲಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಪಕ್ಕಾ ಟೈಮ್, ಅವರು ನಾಲ್ಕೂವರೆ ಬೆಳಗಿನ ಜಾವ ಬರೋರು. ಸೂರ್ಯ ಉದಯ ಆಗೋ ಅಷ್ಟರಲ್ಲಿ ಅವರು ಆರು ಗಂಟೆಗೆ, ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಐ ಐದು ಐವತ್ತೈದಕ್ಕೆ ಅಲ್ಲಿ ಸರ್ಕಲ್, ಗಿರಿನಗರ ಸರ್ಕಲ್ ಹತ್ರ ಒಂದು ಎಳ್ಳೀರು ಅಂಗಡಿ ಇದೆ, ಡೈಲಿ ಒಂದು ಎಳ್ಳೀರು ಕುಡಿದ್ಬಿಟ್ಟು ಕಾರದೆಲ್ಲ ಹೊರ್ಟೋಗ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಟಾಟಾ ಸಿಯರಾ ಗಾಡೀಲಿ ಬರೋರು ಫಸ್ಟು ಅವರು, ಆ ಟೈಮಲ್ಲಿ ತೊಗೊಂಡಿದ್ದ ಗಾಡಿ, ಆ ಗಾಡೀಲಿ ಬರೋರು.
ಹ್ಮ್
ಆ ಗಾಡಿ ನೋಡ್ಬಿಟ್ಟು ಅವರು ಬರ್ಬೇಕಾದ್ರೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಸರ್. ಅವ್ರು ಜಿಮ್ಮಿಂದ ಆಚೆ ಹೋಗ್ಬೇಕಾದ್ರೆ ಆಗ್ಲೇ ಒಂದು ನೂರು ಇನ್ನೂರು ಜನ ನಿಂತ್ಕೊಂಡ್ಬಿಡ್ತಾ ಇದ್ರು ಡೈಲಿ.
ಹ್ಮ್ ಮಾತಾಡ್ಸೋದಕ್ಕೆ.
ಅದು ಹೆಂಗೆ ಗೊತ್ತಾಗ್ತಾ ಇತ್ತು ಗೊತ್ತಿಲ್ಲ.
ಹ್ಮ್
ಫೋಟೋ ತೆಗೆಸ್ಕೊಳಕ್ಕೆ ಮೊಬೈಲ್ ಇಲ್ಲ ಆಗಿನ ಕಾಲದಲ್ಲಿ. ಈ double one double zero three three one zero ಸೆಟ್ಗಳಲ್ಲಿ ಕ್ಯಾಮ್ರಾನೇ ಇಲ್ಲ.
ಹ್ಮ್ ಹ್ಮ್
ಫೋಟೋಗ್ರಾಫರ್ಗಳನ್ನ ಕರ್ಕೊಂಬಂದ್ಬಿಡೋರು ಅವಾಗೆಲ್ಲ.
ಹ್ಮ್ ಹ್ಮ್
ಈ ಕೋಡಾಕ್ ಫೋಟೋಗಳನ್ನ ತೊಳಸ್ಬಿಟ್ಟು ಅದನ್ನಾದ್ರೂ ಹಿಡ್ಕೊಳ್ಳೋಣ ಅಂತ.
ಹಾ ಹೌದೌದು, ರೀಲ್ಸ್ ರೀಲ್ಸ್ ಅಲ್ಲಿ. ಹ್ಮ್
ನಾನು ಸರ್ ನೀವು ಬರೋದು ಹೆಂಗೆ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಅಂದ್ರೆ, ಇಲ್ಲ ಕಾರು ಈಚೆ ನಿಂತಿರುತ್ತಲ್ಲ, ಸೊ ಕಾರ್ ನಂಬರ್ ನೋಡ್ಕೊಂಡ್ಬಿಟ್ಟಿದ್ದಾರೆ, ಅದರಿಂದ ಜನಕ್ಕೆ ಗುರುತಿಡ್ದು ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲ ನಾನು ಕೆಲಸ ಮಾಡ್ತೀನಿ, ನಾನು ಈ ಬೆಳಗ್ಗೆ ಬರ್ತಾ ಇದ್ದೀನಲ್ಲ, ಇನ್ಮೇಲೆ ನಾನು ಸಾಯಂಕಾಲ ಬರ್ತೀನಿ ಬಿಡಿ ಅಂತ ಹೇಳಿ ಆಮೇಲೆ ಮತ್ತೆ ಸಾಯಂಕಾಲ ಬರಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ನಾನು ಆಮೇಲೆ ಸರ್ ಆ ಬೆಳಗ್ಗೆ ಯಾರಾದರೂ ಒಬ್ಬ ಟ್ರೈನರ್ನ ಬೇರೆ ಹಾಕ್ಬಿಡಿ ಸರ್, ನಾನು ಸಾಯಂಕಾಲ ಮಾತ್ರ ನೋಡ್ಕೋತೀನಿ ಅಂತ.
ಹ್ಮ್ ಸಂಜೆ
ಅಲ್ಲ ಅಲ್ಲ ಓನರ್ ಅದಕ್ಕೆ ಕೇಳ್ತಾರ, ನೀವು darshan ಸರ್ಗೋಸ್ಕರ ಜಿಮ್ಮಿಗೆ ಬಂದಿದ್ದೀರಾ ಹಾಂ ಅಥವಾ ಜಿಮ್ ಹೇಳ್ಕೊಡಕ್ಕೆ ಬಂದಿದ್ದೀರಾ ಅಂದ್ರೆ, ನಾನು ಅದಕ್ಕೆ ಕೇಳಿದೆ ಒಂದೇ ಮಾತು, ಸರ್ ನಾನು ಬಂದಿರೋದು darshan ಸರ್ಗೋಸ್ಕರ ನಾನು ಸೇರ್ಕೊಂಡಿರೋದು, ಅವ್ರ ಕಂಡ್ರೆ ನನ್ಗೆ ಅವತ್ತಿಂದ ಅಭಿಮಾನ ಪ್ರೀತಿ, ಹಂಗಾಗಿ ನಾನು ಬಂದಿದ್ದೀನಿ ಸರ್ ಅಂತ ಅಂದ್ಬಿಟ್ಟು ಹೇಳಿದೆ.
ಅಥವಾ ಇಲ್ಲಿ ಜಿಮ್ ಹೇಳ್ಕೊಡಕ್ ಬಂದಿದೆ. ಹ್ಮ್
ಅದಕ್ಕೆ ನೋಡಪ್ಪ ನೀನು ಒಬ್ಬ ಹೀರೋ ಆಗಿ ಬೆಳಿಬೇಕು ಅಂತಿದ್ಯಾ, ಯಾಕಂದರೆ ನಾನು ಬೆಳಗ್ಗೆ ನಾಲ್ಕು ಅವರು ಸಾಯಂಕಾಲ ನಾಲ್ಕು ಅವರ್ ಅಷ್ಟೇ ಮಾಡ್ತಾ ಇದ್ವಿ ಕೆಲಸ.
ಹ್ಮ್
ಈ ಮಧ್ಯ ಏನು ಗ್ಯಾಪ್ ಇದೆಯಲ್ಲ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಡೈರೆಕ್ಟರ್ಗಳಿಗೆ ಪ್ರೊಡ್ಯೂಸರ್ಗೆ ಫೋಟೋಗಳು ಎತ್ಕೊಂಡು ಹೋಗ್ತಾ ಇದೆ ಗಾಂಧಿನಗರಕ್ಕೆ, ಕಾನಿಷ್ಕ ಹೋಟ್ಲು ಮುಂದೆ ಹೋಗಿ ನಿಂತ್ಕೋತಾ ಇದೆ ಫೋಟೋಗಳು ಕೊಡೋಕ್ಕೆ.
ಭೇಟಿ ಆಗೋದು. ಹ್ಮ್
ಸೋಮವಾರ ಮಂಗಳವಾರ ಬುಧವಾರ ಕಾನಿಷ್ಕ ಹೋಟ್ಲು ಫಿಕ್ಸು ನಾನು.
ಹ್ಮ್
ಗುರುವಾರ ಶುಕ್ರವಾರ ಶನಿವಾರ ಕಂಠೀರವ ಸ್ಟುಡಿಯೋ, ಯಾಕಂದರೆ ಮುಹೂರ್ತಗಳೆಲ್ಲ ಅಲ್ಲೇ ಆಗೋದು, ಅಲ್ಲಿ ಫಿಕ್ಸ್ ಆಗ್ಬಿಡ್ತಾ ಇದ್ದೆ ಎಲ್ಲ ಡೈರೆಕ್ಟರ್ಗೂ ಫೋಟೋ ಕೊಟ್ಕೊಂಡು ಕೊಟ್ಕೊಂಡು.
ಹಾಂ ಹಾಂ ಹೌದೌದು. ಹ್ಮ್
ಸೊ ನನಗೆ ಏನಂತ ಹೇಳಿದ್ರೆ ಸರ್, ಈಗ ನೋಡಿ, ನಾನು ತುಂಬಾ ಜನ ಅದನ್ನೇ ಹೇಳೋದು, ಈಗ ಇತ್ತೀಚೆಗೆ ಕೇಳ್ತಾ ಇರ್ತಾರೆ ನನಗೆ, ಗುರು ನೀನ್ darshan ಸರ್ಗೆ ಏನ್ ಬಕೆಟ್ ಹಿಡಿತಾ ಇದೀಯಾ, ಅದಕ್ಕೆ ನೀನ್ darshan ಸರ್ ಬಗ್ಗೆನೇ ಮಾತಾಡ್ತೀಯಾ ಅಂದ್ರೆ.
ಮಾತಾಡ್ತಿದ್ಯಾ?
ನಾನು ಇನ್ನೊಂದೇನಂದ್ರೆ ವೈಯಕ್ತಿಕವಾಗಿ ಅವರು ನಮ್ಮ ಸ್ನೇಹಿತರು ಸರ್ ಅವಾಗಿಂದನು.
ಹ್ಮ್
ನಾನು ಜಿಮ್ ಟ್ರೈನರ್ ಅಂತ ಪಕ್ಕಕ್ಕೆ ತಿಟ್ಬಿಡಿ, ಸಿನಿಮಾ ಹೀರೋ ಅಂತ ಪಕ್ಕಕ್ಕೆ ತಿಟ್ಬಿಡಿ, ಅವ್ರಿಗೆ ಆಕ್ಚುಲಿ ಗೊತ್ತೇ ಇಲ್ಲ.
ಹ್ಮ್
ನಾನು ಎರಡನೇ ಸಿನಿಮಾ ಆದ್ಮೇಲೆ darshan ಸರ್ಗೆ ನಾನು ಸಿನಿಮಾ ಮಾಡಿರೋದು ಅಂತ ಗೊತ್ತಾಗಿದ್ದು, ಫಸ್ಟ್ ಸಿನಿಮಾದಲ್ಲಿ ಗೊತ್ತಾಗೇ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಾನು ನಾನೆಲ್ಲ ಹುಡುಗರಿಗೂ ಅದೇ ಹೇಳಿದ್ದು, ನೋಡ್ಗುರು ನನ್ನ ನಾನು ಅವತ್ತಿಂದ ಅವ್ರ ಫ್ಯಾನು, ಅಭಿಮಾನ, ಹುಚ್ಚ ಅಭಿಮಾನ ನನಗೆ darshan ಸರ್ ಅಂತ ಹೇಳಿದ್ರೆ.
ಹ್ಮ್
ಆಮೇಲೆ ಅವರು ತೋರಿಸುವಂಥ ಪ್ರೀತಿ, ಮಾತಾಡಿಸುವಂಥ ರೀತಿ, ಆಮೇಲೆ
ಹ್ಮ್ ಹ್ಮ್ ಹುಡುಗರಿಗೆ ಹುಡುಗರಿಗೆ ಸಪೋರ್ಟ್ ಮಾಡೋ ಒಂದು ಒಂದು
ಒಂದು ಸಪೋರ್ಟಿವ್ ಆಗಿ ಮತ್ತೆ ಮೋಟಿವೇಶನ್ ಮಾಡ್ತಾರೆ ಸರ್.
ಓಕೆ.
ಅದಕ್ಕೆ ಅವ ಮಾಡಿದ್ರೆ ಇವತ್ತು ವರ್ಕೌಟು, ಮತ್ತೆ ಫುಡ್ ಎಲ್ಲ ಮೇಂಟೈನ್ ಮಾಡಿ, ಹೊಟ್ಟೆ ಗಿಟ್ಟೆ ಎಲ್ಲ ಬರ್ಸ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಹೆಲ್ತ್ ಇಂಪಾರ್ಟೆಂಟು ಅಂತ ಅನ್ನೋರು.
ಹ್ಮ್
ಹ್ಞೂ ಹ್ಞೂ ಸರ್ ಹ್ಞೂ ಸರ್ ಅಂತ ಹೇಳ್ತಾ ಇದ್ವಿ ನಾವು.
ಹ್ಮ್ ಹ್ಮ್
ಅದಕ್ಕೆ ಇಲ್ಲ ಬನ್ನಿ ನೀವು ಫ್ರೀ ಮಾಡ್ಕೊಂಡು ಆದ್ರೆ ಏನು ಮಾಡ್ತೀರಾ ಮನೆಗೆ ಹೋದ್ಮೇಲೆ, ಈಗ ಸರ್ ಬೆಳಗ್ಗೆ ಐದು ಗಂಟೆಗೆ ತೆಗ್ದಿರ್ತೀನಲ್ಲ ಜಿಮ್ಮು, ಆಮೇಲೆ ರೆಸ್ಟ್ ಮಾಡಬೇಕಲ್ಲ ಅಂತ ಹೇಳಿದೆ. ಓಕೆ ಓಕೆ, ಅಲ್ಲ ನೀವು ಸಿನಿಮಾಗೆ ಟ್ರೈ ಮಾಡ್ಬೋದು, ಆರಾಮಾಗಿ ಒಳ್ಳೆ ಹೀರೋ ಥರ ಇದ್ದೀರಾ ಅಂತ.
ಹೀರೋ ಥರ ಇದ್ದೀರಾ, ಹೀರೋ ಮೆಟೀರಿಯಲ್ ನೀವು.
ಹ್ಞೂ ಸರ್ ಹೌದು ಸರ್ ಮಾಡ್ತೀನಿ ಸರ್ ಅಂತ ಹೇಳಿದೆ. ಬಟ್ ಇವತ್ತವರೆಗೂ ನಾನು ಯಾವತ್ತೂ ಚಾನ್ಸ್ ಕೇಳಿಲ್ಲ.
ಓಕೆ.
ನಾನು ತುಂಬ ಜನಕ್ಕೆ ಅದನ್ನೇ ಹೇಳಿದೆ. ಈ ಒಂದಷ್ಟು ಜನ ಕೆಟ್ಟ ಕಮೆಂಟ್ಗಳು ಹಾಕಿದ್ರು, ಏನು ಗುರು ನೀನು darshan ಸರ್ಗೆ ಬಕೆಟ್ ಹಿಡಿತಾ ಇದೀಯಾ, ಅಥವಾ ನೀನೇನು darshan ಸರ್ಗೆ ನೀನು ಜಿಮ್ ಹೇಳ್ಕೊಟ್ಬಿಟ್ಟಿದ್ಯಾ, ಹಂಗಾರೆ ನಿನ್ನ ವಯಸ್ಸು ಎಷ್ಟಾಗಾದ್ರೆ, ಹಾಂ ಅವ್ರ ಏಜ್ ಏನು ನಿನ್ಗೆ ಏಜ್ ಏನೋ, ನೀನು ನೋಡಿದ್ರೆ ಒಳ್ಳೆ ಚೈಲ್ಡ್ ಇದ್ದಂಗೆ ಇದೆಯಾ, ಈ ಥರ ಎಲ್ಲ ಹೇಳಿದ್ರಲ್ಲ.
ಹ್ಮ್ ಹಾಂ, ಅವ್ರ ವಯಸ್ಸೆಷ್ಟು ನಿಮ್ದು?
ಏನಕ್ಕೆ ಅಂದ್ರೆ ಪಾಪ ಅವ್ರಿಗೆ ನನ್ನ ಬಗ್ಗೆ ಏನು ಗೊತ್ತಿಲ್ಲ. ಏನಕ್ಕೆ ಅಂದ್ರೆ ನಾನು ಯಾವಾಗಲೂ ತೆರೆ ಹಿಂದೆ ಇರ್ತಾ ಇದ್ದೆ. ಈಗ ಏನ್ ಮಾಡ್ಬಿಟ್ಟಿದ್ದೀನಿ, ಬಾಗುರು ನೀನ ನಾನ ನೋಡೇ ಬಿಡೋಣ, ಈಗೆಲ್ಲ ಓಪನ್ ಅಪ್ ಆಗಿ ಈಗ ಸೋಷಿಯಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್, ಯಾವಾಗ ಜನಗಳು ಟಿವಿ ನೋಡೋದು ಕಮ್ಮಿ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಇನ್ಸ್ಟಾಗ್ರಾಮ್ ಸರಿ ಏನಾಗ್ಬಿಟ್ಟಿದೆ, ಎಲ್ಲ ಇನ್ಸ್ಟಾಗ್ರಾಮು ಯೂಟ್ಯೂಬ್ಗಳೇ ನೋಡ್ತಾ ಇರೋದ್ರಿಂದ ಅದೇನ್ ಅನ್ಸ್ಬಿಟ್ಟಿದೆ ಅಂದ್ರೆ, ಇರೋ ಇರೋ ಫ್ಯಾಕ್ಟ್ ಇರೋದನ್ನೇ ಹೇಳೋಣ ರಿಯಲ್ ಆಗಿ, ಅದ್ರಲ್ಲಿ ಏನ್ ತಪ್ಪು, ಏನ್ ಇಲ್ಲೇನು ಕಳ್ತನ ಮಾಡ್ತಿಲ್ಲ, ಮೋಸ ಮಾಡ್ತಿಲ್ಲ, ಸರಿ ಅದ್ರಲ್ಲಿ ಏನು ವಯಸ್ಸು ಹೇಳ್ಕೊಡೋದ್ರಲ್ಲಿ ಏನ್ ತಪ್ಪು
ಮೊಬೈಲು. ಹ್ಮ್ ಹೌದು. ಈಗ ಎಷ್ಟಿದೆ ಸರ್ ಏಜ್ ನಿಮ್ದು?
ಸರ್? ನನಗೆ forty two sir.
Forty two.
ಹ್ಞೂ ಈಗ darshan ಸರ್ಗೆ ನನಗೆ darshan ಸರ್ಗೆ ಏಳು ವರ್ಷ ಡಿಫರೆನ್ಸ್ ಸರ್ ಅಷ್ಟೇ.
ಹಾಂ, ಅಂದರೆ ಫಾರ್ಟಿ.
ಅವರು ಸೆವೆಂಟೀಸು, ನಾನು ಏಯ್ಟೀಸು.
ಓಕೆ, ಫಾರ್ಟಿ ಟೂ ಅಂದರೆ ಅವ್ರಿಗೆ ಎಷ್ಟು? ಫಾರ್ಟಿ ನೈನಾ?
ಹಾಂ ಸರ್, ಹೌದು ಹೌದು. ಈಗ ಈಗ ಫೆಬ್ರವರಿ ಸಿಕ್ಸ್ಟೀನ್ತ್ ಬಂತು ಅಂತ ಹೇಳಿದ್ರೆ ಫಿಫ್ಟಿ ಆಗುತ್ತೆ ಸರ್. ಸೊ ಈ ರೀತಿ ಬಂದಿರೋದ್ರಿಂದ ನಾನು ಆ ಥರ ಇದ್ದಿದ್ರೆ darshan ಸರ್ ಜೊತೆ ನಾನು ಒಡನಾಟ ಹಿಡ್ಕೊಂಡು, ಅವರು ಜಿಮ್ಗೆಲ್ಲ ಬರ್ತಾ ಇದ್ರು, ಒಂದು ಫ್ರೆಂಡ್ಶಿಪ್ಪಲ್ಲಿ ಇರೋದ್ರಿಂದ ನಾನು ಅವ್ರು ಮಾಡೋ ಪಿಕ್ಚರಲ್ಲೆಲ್ಲ ಆ್ಯಕ್ಟ್ ಮಾಡಿಬಿಡ್ತಾ ಇದ್ದೆ. ಅವ್ರು ಆಲ್ಮೋಸ್ಟ್ ನೋಡಿ ಎಲ್ಲ ಸಿನಿಮಾಗಳಲ್ಲೂ ಫ್ರೆಂಡ್ಸ್ ಕ್ಯಾರೆಕ್ಟರ್ ಇದ್ದೇ ಇರ್ತಿತ್ತು, ಆ ಎಲ್ಲ ಪಿಕ್ಚರಲ್ಲೂ ಮಾಡ್ಬಿಡ್ತಾ ಇದ್ದೆ ನಾನು ಹಂಗಿದ್ದಿದ್ರೆ.
ಹಾಂ ಹಾಂ, ಇದ್ದೇ ಇರುತ್ತೆ, ಹೌದು.
ಸೊ ನನಗೇನಂತ ಹೇಳಿದ್ರೆ, ನಾನು ಕಷ್ಟಪಟ್ಟು ಬರ್ಬೇಕು, ಇವ್ರು ಹೇಗೆ darshan ಸರ್ ಕಷ್ಟಪಟ್ಟು ಇವತ್ತು ಬೆಳೆದಿದ್ದಾರೆ, ಸ್ವಂತ ಅವ್ರದ್ದೇ ಒಂದು ಬ್ರ್ಯಾಂಡ್ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ನಾನು ಆ ರೀತಿ ಬರಬೇಕು ಅನ್ನೋದು ನನಗೆ ಆಸೆ.
ಆಮೇಲೆ ಇನ್ನೊಂದು ಅವ್ರದ್ದು ಗುಣ ಏನಂದ್ರೆ, ಸುಮ್ಮನೆ ಜೊತೆ ಇದ್ದಾನೆ ಅಂತ ಎಲ್ಲ ಸಪೋರ್ಟ್ ಮಾಡಲ್ಲ.
ಹ್ಮ್ ಹಾ ಇಲ್ಲ ಸರ್,
ಟ್ಯಾಲೆಂಟ್ ಇದೆಯಾ ಮಾಡ್ತಾರೆ. ಸ್ವಂತ ಅಕ್ಕನ ಮಗನ್ನೇ ಕೆ ತೆಗ್ಸೋ ತೆಗೆದವ್ರು ಅವರು.
ಸರ್ ಕಣ್ಣ ಕಣ್ಣಾರೆ ನಾನೊಂದು ಇನ್ಸಿಡೆಂಟ್ ನೋಡಿದೆ ಸರ್ ಜಿಮ್ಮಲ್ಲಿ.
ಅಂದ್ರೆ ಸ್ವಂತ ಟ್ಯಾಲೆಂಟ್ ಇಂದ ಬರಬೇಕು. ಹೌದೌದು.
ಒಬ್ರು ವ್ಯಕ್ತಿ ಬರ್ತಾ ಇದ್ರು ಸರ್ ಜಿಮ್ಗೆ, ಯಾವಾಗ್ಲೂ ಏನಂತ ಹೇಳಿದ್ರೆ ಕರೆಕ್ಟಾಗಿ ಒಂದು ಏಳುವರೆ ಏಳು ನಲ್ವತ್ತಕ್ಕೆ ಒಬ್ಬರು ಬರ್ತಾ ಇದ್ರು ಸರ್. ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ಸರಿ ಅಂದ್ಬಿಟ್ಟು ಅಣ್ಣ ಇದ್ದಾರಾ ಅಣ್ಣ ಇದ್ದಾರಾ ಅಂತ ಕೇಳ್ಕೊಂಡ್ ಬರ್ತಾ ಇದ್ರು.
ಹ್ಮ್
ನಾನು ಯಾವ ಅಣ್ಣ ಸರ್? ಇಲ್ಲ darshan ಅಣ್ಣ ಅವರು. ಅದಕ್ಕೆ ಓ ಸರ್ ಅವರು ಬಂದಿಲ್ಲ ಸರ್ ಇವತ್ತು, ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ, ನಾಳೆ ನಾಡಿದ್ದಂಗೆ ಬರ್ತಾರೆ ಅಂತ ಅನ್ಸುತ್ತೆ ಸರ್. ನಮಗೂ ಆ್ಯಕ್ಚುಲಿ ಯಾಕಂದರೆ ಫೋನ್ ಇಲ್ಲ, ಅವ್ರಿಗೆ ಫೋನ್ ಮಾಡಿದ್ರೆ ಲ್ಯಾಂಡ್ಲೈನ್ ನಂಬರ್ಗೆ ಕಾಲ್ ಮಾಡ್ತಾರೆ, ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಜಿಮ್ಗೆ ಅವ್ರು ಮೊಬೈಲು ತರಲ್ಲ darshan ಸರ್, ಆಗ ಜಿಮ್ಮಿಗೆ ಮೊಬೈಲೇ ತರ್ತಾ ಇರಲಿಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್
ಒನ್ ಅವರ್ ನಾನು ವರ್ಕೌಟ್ ಅಂದರೆ ವರ್ಕೌಟ್ ಫಿಕ್ಸ್ ಅವರು.
ಓಕೆ.
ನಿಮ್ಗೆ ಹೆಂಗೆ ಗೊತ್ತಾಗ್ತಾ ಇತ್ತು ಅಂದಾಗ, ಸರ್ ಫೋನ್ ಮಾಡ್ತಾ ಇರೋದು, ಮನೆ ಬಿಟ್ಟಿದ್ದೀನಿ ಇವಾಗ ಅನ್ನೋರು. ಹೌದಾ ಸರಿ ಅಷ್ಟೇ ನಾವು ಮಾತಾಡ್ತಾ ಇದ್ದಿದ್ದು, ಫೋನು ಕಟ್ ಮಾಡ್ಬಿಡ್ತಾ ಇದ್ವಿ. ಸರಿ ಹಿಂಗೆ ಬರ್ತಾ ಇದ್ರಲ್ಲ ಜಿಮ್ಗೆ. ಆಮೇಲೆ ನಾನು ಹೇಳಿದೆ, ಸರ್ ನಿಮ್ಮೊಬ್ಬರನ್ನ ಒಬ್ಬರು ನಿಮ್ಮ ಬಗ್ಗೆ ಕೇಳ್ಕೊಂಡು ದಿನ ಬರ್ತಾ ಇರ್ತಾರೆ ಸರ್, ಅವ್ರು ಯಾರು ಅಂತ ಗೊತ್ತಿಲ್ಲ, ನಿಮ್ಮನ್ನೇನೋ ಭೇಟಿ ಮಾಡಬೇಕು ಇಲ್ಲ, ಬಹುಶಃ ಯಾರ ಏನಾದರೆ ಅವಕಾಶ ಸಿನಿಮಾಗೇನೋ ಕೇಳಕ್ಕೆ ಬಂದಿರ್ತಾರೆ, ಇಲ್ಲಾಂದ್ರೆ ಫ್ಯಾನ್ಸ್ಗಳು ಯಾರಾದರೂ ಫೋಟೋ ಆಟೋಗ್ರಾಫು ಅಂತ ಕೇಳಕ್ಕೆ ಬಂದಿರ್ತಾರೆ ಅಂದರು.
ಫ್ಯಾನ್ಸ್ ಇರಬೇಕು.
ಇಲ್ಲ ಸರ್, ಅವ್ರನ್ನ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಸೇ ಮಾಡಿಸ್ತೀನಿ ಸರ್ ನಾನು, ಬೇರೆಯವರೆಲ್ಲ ಬರ್ತಾರೆ ಹೋಗ್ತಾರೆ, ಬಟ್ ಇವ್ರು ಮಾತ್ರ ಕರೆಕ್ಟಾಗಿ ಏಳು ಮುಕ್ಕಾಲು, ಏಳು ನಲವತ್ತು, ಏಳುವರೆ ಈ ಟೈಮಿಗೆ ಪಕ್ಕ ಬರ್ತಾರೆ ಅಂದೆ. ನೆಕ್ಸ್ಟ್ ಸತಿ ಬಂತು ಅಂದರೆ ಅವ್ರನ್ನ ಒಳಗಡೆ ಕರೀರಿ ಅಂದರು, ಅವರೊಬ್ಬರೇ ಬಂತು ಅಂದರೆ ಕರೀರಿ ಅಂತ. ಸರಿ ಕರೆಕ್ಟಾಗಿ ಒಬ್ಬರು ಬಂದರು ಸರ್. ಅಣ್ಣ ಕೇಳಿದ್ರಲ್ಲ ಸರ್ ಬಂದಿದ್ದಾರೆ ಬನ್ನಿ ಸರ್ ಅಂತ ಕರೆದೆ ನಾನೇ. ಅವತ್ತು ಶನಿವಾರ ವರ್ಕೌಟು ತೈಸು ಎಕ್ಸಸೈಸು ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಯಾಕಂದರೆ ನೋಡಿ ನೀವು ಮೆಜೆಸ್ಟಿಕ್ ಸಿನಿಮಾಗೂ ಕರಿಯಾ ಪಿಕ್ಚರ್ಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದು, ಬಾಡಿ ಫಾರ್ಮೇಶನ್ ಸಿಕ್ಕಾಪಟ್ಟೆ ಇದೆ.
ಹಾಂ, ಸೊ ಆ ಟೈಮಲ್ಲಿ ಮಾಡ್ತಾಯಿದ್ರು. ಡೋರ್ ಓಪನ್ ಇತ್ತು, ಅವ್ರು ಆ ಕಡೆ ಮಾಡ್ತಾಯಿದ್ರು. ಸೊ ಅದು ರೋಡ್ಗೆ ಕಾಣಿಸ್ತಾ ಇರಲಿಲ್ಲ ಜಿಮ್, ಅದು ಎಲ್ ಶೇಪಲ್ಲಿತ್ತು. ಸರಿ ಹಿಂಗೆ ಮಾಡ್ತಾಯಿದ್ರು. ಸರಿ ನಾನು ಕೌಂಟ್ ಕೊಡ್ತಾ ಇದ್ದೆ ಸರ್, ಫಿಫ್ಟೀನ್ ಫಿಫ್ಟೀನ್ ಕೌಂಟ್ಸ್ ಮಾಡಬೇಕಲ್ಲ ಅಂತ ಹೇಳಿ, ಸರ್ ಒನ್ ಟೂ ಅಂತ ಹೇಳಿ ಆಮೇಲೆ ನೋಡಿದೆ. ಸೊ ಬಂದರು, ಸರ್ ಬನ್ನಿ ಇದ್ದಾರೆ ಅಂತ ಕರೆದೆ.
ಹ್ಮ್ ಹ್ಮ್
ಕರೆದಾದ್ಮೇಲೆ ಏಯ್ ನೀನೇನಾ, ಏನಕ್ಕೆ ಬರಕ್ಕೆ ಹೋದೆ ನೀನು ಇಲ್ಲಿಗೆ ಜಿಮ್ ಹತ್ರ ಎಲ್ಲ ಹುಡ್ಕೊಂಡು ಅಂತ ಹೇಳಿದ್ರು.
ಹ್ಮ್
ನನಗೆ ಒಂದ್ಸತಿ ಎಲ್ಲ ಜಿಮ್ಮಲ್ಲೆಲ್ಲ ಹುಡುಗರು ಎಲ್ಲರೂ ಹಿಂಗೆ ವರ್ಕೌಟ್ ಮಾಡ್ತಾ ಇದ್ರು, ಡಂಬಲ್ ಇಟ್ಟುಬಿಟ್ರು ಅಲ್ಲೇ, ಯಾರು ಹಿಂಗೆ ಬೈತಾ ಇದಾರಲ್ಲ ಸರ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ ಒನ್ ಅವರು. ಆ ಒನ್ ಅವರ್ ವರ್ಕೌಟ್ ಆದ್ಮೇಲೆ ಒಂದು ಐದು ನಿಮಿಷ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಚೆನ್ನಾಗಿ ಮಾಡ್ತಾ ಇದ್ದೀವಿ ನಾವು, ವರ್ಕೌಟ್ ಮಾಡ್ರೋ, ಫುಡ್ ಹಾಕ್ರೋ, ಈ ರೀತಿ ಒಂದು ಐದು ನಿಮಿಷ ಮಾತಾಡಿ ಅವ್ರು ಹೊರಟ್ಬಿಡೋರು.
ಹ್ಮ್ ಹ್ಮ್
ಆಮೇಲೆ ಸರಿ ಯಾಕೆ ಹಿಂಗೆ ಬೈದು ಬಿಟ್ರಲ್ಲ ಇವತ್ತು darshan ಸರ್ ಅಂದ್ಕೊಂಡೆ. ಅದಕ್ಕೆ ಇವ್ರ ಗೊತ್ತು ಬಿಡಿ ನನಗೆ ಅಂತ ಹೇಳಿದ್ರು. ನಾನು ಯಾರು ಏನು ಸರ್ ಗೊತ್ತಾ ಇವ್ರು ನಿಮಗೆ ಅಂದೆ. ಏ ನನ್ನ ಸ್ವಂತ ತಮ್ಮ ದಿನಕರ್.
ಅಯ್ಯೋ ಅಪ್ಪ ಅಪ್ಪ.
ಅಯ್ಯೋ ಸ ಅಣ್ಣ, ಸಾರಿ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಂಗೆ ನಿಜವಲ್ಲೂ ಗೊತ್ತಿರಲಿಲ್ಲ ನಿಮ್ಮ ತಮ್ಮವರವರು ಅಂತ ಅಂದ್ಬಿಟ್ಟು ಹೇಳಿದೆ.
ಹಾಂ
ಅದಕ್ಕಿಲ್ಲ ಇಲ್ಲ ಅದು ಏನಂತ ಹೇಳಿದ್ರೆ ನೋಡಿ, ನೋ ನಾನು ಕಷ್ಟಪಟ್ಟು ಇವತ್ತು ಯಾರ್ದು ಬ್ಯಾಕ್ ಸಪೋರ್ಟ್ ಇಲ್ಲದೆ ನಾನು ಹೀರೋ ಆಗಿ ನಿಂತ್ಕೊಂಡಿದ್ದೀನಿ.
ಹ್ಮ್
ಪ್ರೊಡ್ಯೂಸರ್ಸ್ಗಳು ಇವತ್ತು ನನ್ನ ಮೇಲೆ ನಾನು ಸಿನಿಮಾ ಮಾಡ್ತೀನಿ ಅಂದರೆ ನಾಳೆ ರೆಡಿ ಇರ್ತಾರೆ.
ಹೌದು,
ಸೊ ಇವರು ನೋಡಿ ನನ್ನ ತಮ್ಮನೇ, ಇವರು ಈಗ ಡೈರೆಕ್ಷನ್ ಮಾಡಬೇಕು ಅಂತ ಇದ್ದಾರೆ. ಸೊ ಕಷ್ಟ ಬೀಳಬೇಕು ಇವರು, ಇವರು ಯಾರು ಸಪೋರ್ಟ್ ಇಲ್ಲದೆ ಬಂದಾಗ ಒಂದು ಪ್ರೂವ್ ಮಾಡ್ಕೊಂಡಾಗ ನಾನು ಸಪೋರ್ಟ್ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ ಅಂತ ಹೇಳಿದ್ರು.
ಪ್ರೂವ್ ಮಾಡ್ಬೇಕು, ಇವ್ರು ಏನಂತ ಪ್ರೂವ್ ಮಾಡ್ಬೇಕು. ಹ್ಮ್ ಹ್ಮ್
ಆವಾಗ ದಿನಕರ್ ಸರ್ ಅದಕ್ಕೆ ಸುಮ್ಮನೆ ನಿಂತಿದ್ರು.
ಹ್ಮ್
ಅದಕ್ಕೆ ಸಾರಿ ಸರ್, ನಿಮಗೂ ಸಾರಿ ಸರ್, ನಿಮಗೂ ಸಾರಿ ಸರ್ ಅಂತ ಇಬ್ಬರನ್ನೂ ಕೇಳಿದೆ. ಏ ಇರಲಿ ಇರಲಿ ಬಿಡಿ ಪರವಾಗಿಲ್ಲ, ನಮ್ಮ ಅಣ್ಣ ಹೇಳಿದ ತಪ್ಪೇನಲ್ಲ, ಕರೆಕ್ಟ್ ಹೌದು ಅವ್ರು ಹೇಳಿದ್ ಕರೆಕ್ಟ್.
ಹಾಂ
ಮನೆಯಲ್ಲಿ ಮಾತಾಡ್ಸೋಕೆ ಆಗ್ತಾ ಇರಲಿಲ್ಲ ದಿನಕರ್ ಸರ್ ಆಗಲಿ darshan ಸರ್ ಆಗಲಿ, ಯಾಕಂದ್ರೆ ಇವರು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಇವರು ಹೀರೋ.
ಹೀರೋ.
ಸೊ ಇಬ್ರು ಬ್ಯುಸಿ ಇರ್ತಾ ಇದ್ರಲ್ಲ, ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅವತ್ತು ಲಾಸ್ಟು ಸರ್ ದಿನಕರ್ ಸರ್ ಬಂದಿದ್ದು. ಮತ್ತೆ ಅದಾದ್ಮೇಲೆ ಅವರನ್ನ ಬೇರೆ ಶೂಟಿಂಗ್ ಸೆಟ್ಟಲ್ಲಿ ನಾನು ನೋಡಿದ್ದಷ್ಟೇ. ಕೆಲಸ ಮಾಡಿ
ಅಷ್ಟು ಅಷ್ಟು ಅಷ್ಟರೊಳಗಡೆ ಯಾವ್ದಾದ್ರು ಡೈರೆಕ್ಷನ್ ಮಾಡಿದ್ರ ಅವರು?
ಸರ್ ಯಾವುದೂ ಮಾಡಿರಲಿಲ್ಲ, ಅಸಿಸ್ಟೆಂಟು ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು.
ಯಾವುದು ಮಾಡಿರಲಿಲ್ಲ, ಕೆಲಸ ಮಾಡಿದ್ರೆ.
ಗವಿಗಂಗಾಧರ ದೇವಸ್ಥಾನ ಗುಟ್ಟಳ್ಳಿ ಹತ್ರ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಒಂದು ಕೋಲ್ ಇಟ್ಕೊಂಡು ಎಲ್ಲರನ್ನೂ ಓಡಿಸ್ತಾ ಇದ್ರು ಪಬ್ಲಿಕ್ನ. ನಾನು ಹಿಂಗೆ ಆನ್ the way ಇದೆ ಚಾಮರಾಜಪೇಟೆಗೆ ಹೋಗ್ಬೇಕಾಯ್ತು, ಯಾಕಂದ್ರೆ ನಾನು ಕೆಲವ್ರಿಗೆ ಪರ್ಸ್ನಲ್ ಟ್ರೈನಿಂಗು ಮನೆಗೆ ಹೋಗಿ ಹೇಳ್ಕೊಡ್ತಾ ಇದ್ದೆ. ಆವಾಗ ಏನು ಮಾಡಿದೆ, ಹಿಂಗೆ ಹೋಗ್ತಾ ಇದ್ದೆ. ಸರ್ ದಿನಕರ್ ಸರ್ ನಮಸ್ಕಾರ ಸರ್, ಏನು ಸರ್ ನೀವು ಇಲ್ಲಿ ಅಂತ ಹೇಳಿದೆ. ಇಲ್ಲ ಗೊತ್ತಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಕಷ್ಟ ಹೆಂಗೆ ಅಂತ ಅಂದ್ಬಿಟ್ಟು ನೋಡಿ.
ಅಸಿಸ್ಟೆಂಟ್ ಆಗಿ ಮಾಡ್ತಾರೆ ಮೋಸ್ಟ್ಲಿ ಎಲ್ಲರೂ ಅವಾಯ್ಡ್ ಮಾಡಿ.
ಹ್ಞೂ ಅದಕ್ಕೆ ಸರ್ ಅಲ್ಲ ಸರ್ ನೀವೇನು ಸರ್ ಕೋಲ್ ಹಿಡ್ಕೊಂಡು ಈ ಥರ ಅಲ್ಲ ಸರ್, ನಿಮ್ಮ ಅಣ್ಣ ಅವ್ರು ನೋಡಿದ್ರೆ ಆರ್ ಇದು ನೀವೇನು ಸರ್ ಅಂದೆ.
ಹಾಂ, ಅಣ್ಣ ಹೀರೋ.
ಇಲ್ಲ ಇಲ್ಲ ಅದು ಅವರು ವ್ಯಾಲ್ಯೂ ಅವತ್ತು ಹೇಳಿದ್ರಲ್ಲ ಆ ಮಾತು ನನ್ನ ತಲೆಗೆ ರಕ್ತತ್ತು ನಾನು ತೊಗೊಂಡ್ಬಿಟ್ಟಿದ್ದೀನಿ.
ಹಾಂ,
ಅವ್ರು ಅವತ್ತು ಕಷ್ಟಪಟ್ಟಿದ್ದಕ್ಕೆ ನಮ್ಮ ಅಣ್ಣ ಇವತ್ತು ಆ ರೇಂಜಿಗಿದ್ದಾರೆ. ನಾನು ಇದೇ ರೀತಿ ಒಂದು ಕಷ್ಟಪಟ್ಟು ಒಬ್ಬ ನಾನು ಒಂದು ಸ್ವಂತವಾಗಿ ಡೈರೆಕ್ಷನ್ ಮಾಡಿ ಆಮೇಲೆ ನಮ್ಮ ಅಣ್ಣಂಗೆ ಹೇಳ್ತೀನಿ. ಅದಕ್ಕೆ ಸರ್ ನೀವು ಜಿಮ್ ಹತ್ರ ಬರಲೇ ಇಲ್ವಲ್ಲ ಸರ್ ಮತ್ತೆ ಅಂದೆ.
ಡೈರೆಕ್ಷನ್ ಮಾಡ್ಬೇಕು.
ಇಲ್ಲ ಇಲ್ಲ ನಾನು ಅದಕ್ಕೆ ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳೋದು. ಮತ್ತೆ ನೀವೇನು ಈ ಕಡೆ? ಇಲ್ಲ ಸರ್ ಒಬ್ರಿಗೆ ಮನೆಗೆ ಹೋಗಿ ಜಿಮ್ ಹೇಳ್ಕೊಡ್ತಾ ಇದ್ದೆ ಸರ್ ಅಂದೆ. ಅದಕ್ಕೆ ಸರಿ ಸರಿ ಆಯಿತು ಹೋಗಿ ಬನ್ನಿ, ಊಟ ಏನಾದರೂ ಮಾಡಿ ಅಂದರು. ಸರ್ ಇಲ್ಲಿ ಸರ್ ಪರವಾಗಿಲ್ಲ ಅಂದ್ಬಿಟ್ಟು ಹೊರಟು ಬಿಟ್ಟೆ. ಅಲ್ಲಿ ಕಟ್ ಮಾಡಿದ್ರೆ ನೆಕ್ಸ್ಟು ದಿನಕರ್ ಸರು ಜೊತೆ ಜೊತೆಯಲ್ಲಿ ಸಿನಿಮಾ ನೆನಪಿರಲಿ Prem sir hero, Darshan sir so ಅದ್ರಲ್ಲಿ ಗೆಸ್ಟ್ ಅಪೇರಿಯನ್ಸು, ಅದು ಹಿಟ್ ಆಗೋಯ್ತು ಸರ್ ಆ ಸಿನಿಮಾ.
direction Prem ಜೊತೆ ಗೆಸ್ಟ್ ಅಪೇರೆನ್ಸ್ ಅವರು.
ಅಲ್ಲಿಂದ ನೆಕ್ಸ್ಟ್ ಒಂದು ಡೈರೆಕ್ಷನ್ ಅಂತ ಅವು ಹ್ಞೂ ಹೌದು ಓನ್ ಬ್ಯಾನರಲ್ಲಿ ಅವ್ರದ್ದೇ ಪ್ರೊಡಕ್ಷನಲ್ಲಿ ಮಾಡಿದ್ರು.
ಅದು ಪ್ರೊಡ್ಯೂಸು ಅವರೇ ಮಾಡಿದ್ದು, ದಿನಕರ್ ಸರ್ ಮಾಡಿದ್ರು. ಹಾಂ, ಓನ್ ಬ್ಯಾನರ್.
ಸೊ ಈ ರೀತಿ ಖುಷಿ ಆಯಿತು ಸರ್. ಅಂದರೆ ಸರ್ ನನಗೆ ಏನು ಗೊತ್ತಾ, ಯೂಶಲಿ ನಾನು ಹಾರ್ಟ್ಫುಲಿ ಎಲ್ಲೇ ಹೋಯ್ತು ಇವತ್ತು ನೋಡಿ ನನಗೆ ನಾನು ತುಂಬ ಫಂಕ್ಷನ್ಸ್ಗಳು ಕರೀತಾರೆ ಸರ್. ನಾನು ಇವತ್ತರೆಗೂ ಯಾರ ಹತ್ರನೂ ಒಂದು ರೂಪಾಯಿ ದುಡ್ಡು ಯಾರ ಹತ್ರನೂ ಕೇಳಿಲ್ಲ.